ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಇಂದು ನಾನು ಕುವೆಂಪು ಅವರ ಕವಿ ಪರಿಚಯ, ಕವಿ ಕಾವ್ಯ ಪರಿಚಯ ಬಗ್ಗೆ ನಿಮಗೆ ತಿಳಿಸಿಕೊಡುತ್ತೇನೆ. ನಿಮಗೆ ಕುವೆಂಪು ಕುವೆಂಪು ಅವರು ಒಬ್ಬ ಶ್ರೇಷ್ಠ ಕವಿ, ಪ್ರಸಿದ್ಧವಾ ಪ್ರಸಿದ್ಧರಾಗಿದ್ದಾರೆ. ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕನ್ನಡ ಕವಿ, ಶ್ರೇಷ್ಠ ಕನ್ನಡ ಕವಿ ಎಂದು ನಾವು ಹೇಳಿಕೊಡಬೇಕು ಹೇಳುತ್ತೇವೆ. ಕುವೆಂಪು ಅವರ ಕವಿ ಕಾವ್ಯ ಪರಿಚಯ ಮಾಡಿಕೊಡಲು ನನಗೆ ಇಂದು ತುಂಬ ಹೆಮ್ಮೆ ಅನಿಸುತ್ತೆ. ಏಕೆಂದರೆ ಇವರು ದೊಡ್ಡ ಪ್ರಸಿದ್ಧ ಕವಿ ಮತ್ತು ನಮಗೆ ಕರ್ನಾಟಕ ರತ್ನ ಎಂಬ ಪ್ರಶಸ್ತಿ ಪಡೆದಿದ್ದಾರೆ, ಪದ್ಮವಿಭೂಷಣ ಪ್ರಶಸ್ತಿ ಪ್ರಶಸ್ತಿ ಪಡೆದಿದ್ದಾರೆ, ಜ್ಞಾನಪೀಠ ಪ್ರಶಸ್ತಿ ಪಡೆದಿದ್ದಾರೆ, ಪಂಪ ಪ್ರಶಸ್ತಿ ಪಡೆದಿದ್ದಾರೆ. ಇವರು ಶ್ರೇಷ್ಠ ಕವಿ, ಕನ್ನಡ ಕವಿ, ಮೊದಲ ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ಕವಿ. ಆದ್ದರಿಂದ ಇವರ ಬಗ್ಗೆ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಇಷ್ಟು ಹೇಳುತ್ತಾ ನಾ ಇವತ್ತು ಕುವೆಂಪು ಅವರ ಕವಿ ಕಾವ್ಯ ಪರಿಚಯ ಮಾಡಿಕೊಡುತ್ತೇನೆ. ನಿಮಗೆ ಯಾರ ನಿಮಗೆ ಈ ಕವಿ ಕಾವ್ಯ ಪರಿಚಯ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಅವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ ಇವತ್ತು ಈ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಓಕೆ. ಕವನ ಕವಿ ಕುವೆಂಪು ಹತ್ತೊಂಬತ್ತು ನೂರ ನಾಲ್ಕು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ಇದು ಇವರ ಕಾಲ. ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಜನನ, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಮರಣ. ಈ ರೀತಿ ನಾವು ಕವಿ ಕಾವ್ಯ ಕೃತಿ ಪರಿಚಯ ಬರೆಯುವಾಗ ಡೇಟನ್ನು ಕರೆಕ್ಟಾಗಿ ಅಲ್ಲಿ ಎದು ಕರೆಕ್ಟಾಗಿ ಬರೆದರೆ ನಮಗೆ ಎಕ್ಸಾಮಲ್ಲಿ ಬರೆಯುವಾಗಲಿ, ಪ್ರತಿಯೊಂದು ಸ್ಪರ್ಧೆ, ಯಾವುದೇ ಪ್ರಬಂಧ ಸ್ಪರ್ಧೆ ಆಗಿರ್ಬೋದು, ಕವಿಕೃತಿ ಪರಿಚಯ ಬರೆಯುವಲ್ಲಿ ನಾವು ಈ ಥರ ಡೇಟ್ಗಳನ್ನು ಕರೆಕ್ಟ್ ಹಾಕ್ತಾ ಇದ್ದರೆ ನಮಗೆ ಹೆಚ್ಚು ಅಂಕಗಳನ್ನು ಗಳಿಸಲು ಸಹಾಯವಾಗುತ್ತೆ. ಕುವೆಂಪು ಎಂದು ಪ್ರಸಿದ್ಧರಾಗಿದ್ದ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟ ಇವರು. ಇವರ ಜನನ ಇಪ್ಪತ್ತೊಂಬತ್ತು ಡಿಸೆಂಬರ್ ಹತ್ತೊಂಬತ್ತು ನೂರ ನಾಲ್ಕು, ಹನ್ನೊಂದು ನವೆಂಬರ್ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ಮರಣ. ಇವರ ಜನನವಾಗಿದ್ದು ಡಿಸೆಂಬರ್ ಇಪ್ಪತ್ತೊಂಬತ್ತು ಹತ್ತೊಂಬತ್ತು ನೂರ ನಾಲ್ಕರಲ್ಲಿ, ಇವರು ಮರಣ ಹೊಂದಿದ್ದು ಹನ್ನೊಂದು ನವೆಂಬರ್ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ. ಇವರು ಶ್ರೇಷ್ಠ ಪ್ರಸಿದ್ಧ ಕವಿಯಾಗಿದ್ದರು. ಜನಪ್ರಿಯವಾಗಿ ತನ್ನ ಕರೆಯಲಾಗುತ್ತದೆ. ಇವರನ್ನು ಜನಪ್ರಿಯ ಕವಿ ಎಂದು ಕೂಡ ಕರೆಯಲಾಗುತ್ತದೆ. ಕಾವ್ಯನಾಮದಲ್ಲಿ ಕಾವ್ಯನಾಮದಲ್ಲಿ ಕುವೆಂಪು ಭಾರತೀಯ ಕವಿ, ನಾಟಕಕಾರ, ಕಾದಂಬರಿಕಾರ ಮತ್ತು ಎಂದು ಟೀಕಿಸಿದರು. ಇವರು ಯಾರೆಂದರೆ ಕುವೆಂಪು ಅವರು ನಾಟಕಗಾರರಾಗಿದ್ದರು, ಕಾದಂಬರಿಕಾರರಾಗಿದ್ದರು, ಭಾರತೀಯ ಕವಿ ಹಾಗೂ ಇವರು ಇಪ್ಪತ್ತನೇ ಶತ ಶತಮಾನದ ಶ್ರೇಷ್ಠ ಕನ್ನಡ ಕವಿ ಎಂದು ವ್ಯಾಪಕವಾಗಿ ಪರಿಗಣಿಸಲಾಗಿದೆ. ಯಾರನ್ನು? ಕುವೆಂಪು ಅವರನ್ನು ಇಪ್ಪತ್ತನೇ ಶತಮಾನದ ಶ್ರೇಷ್ಠ ಕನ್ನಡ ಕವಿ ಎಂದು ಪ್ರಸಿದ್ಧವಾಗಿ ಕರೆಯಲಾಗುತ್ತದೆ ಇವರನ್ನು.
ನಂತರ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕನ್ನಡ ಕವಿ ಎಂದು ಕೂಡ ಸಹ ಕರೆಯುತ್ತಾರೆ. ನಾವು ಮೊದ ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕನ್ನಡ ಕವಿ ಯಾರು ಅಂತ ಹೇಳಿದರೆ ಕುವೆಂಪು ಅಂತ ಹೇಳ್ಬೋದು. ಕುವೆಂಪು ಅವರು ಹುಟ್ಟೂರು ಹಿರೇಕೊಡಿಗೆ ಕೊಪ್ಪು. ಇದು ಎಲ್ಲಿದೆ ಅಂದರೆ ಚಿಕ್ಕಮಗಳೂರು, ಈಗಿನ ಮೈಸೂರು ರಾಜ್ಯ, ಈಗ ಕರ್ನಾಟಕದಲ್ಲಿದೆ. ತಂದೆ ವೆಂಕಟಪ್ಪ ಗೌಡ, ತಾಯಿ ಸೀತಮ್ಮ. ಇವರ ಹುಟ್ಟೂರು ಯಾವುದಂದರೆ ಹಿರೇಗೋಡಿಗೆ ಕೊಪ್ಪು, ಚಿಕ್ಕಮಗಳೂರು ಹಾಗೂ ತಂದೆ ವೆಂಕಟಪ್ಪ, ತಾಯಿ ಸೀತಮ್ಮ. ಕುವೆಂಪು ಅವರಿಗೆ ಲಭಿಸಿದ ಪ್ರಶಸ್ತಿಗಳೆಂದರೆ ಕರ್ನಾಟಕ ರತ್ನ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಕರ್ನಾಟಕ ರತ್ನ ಎಂಬ ಪ್ರಶಸ್ತಿ ಸಿಕ್ಕಿದೆ. ಪದ್ಮವಿಭೂಷಣ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ, ಪಂಪ ಪ್ರಶಸ್ತಿ ಹತ್ತೊಂಬತ್ತು ನೂರ ಐವತ್ತಾರರಿಂದ ಹತ್ತೊಂಬತ್ತು ನೂರ ಅರವತ್ತರವರೆಗೆ ಸಾರಿ ಪಂಪ ಪ್ರಶಸ್ತಿ ಸಿಕ್ಕಿದೆ. ಮತ್ತು ಹತ್ತೊಂಬತ್ತು ನೂರ ಐವತ್ತಾರರಿಂದ ಹತ್ತೊಂಬತ್ತು ನೂರ ಅರವತ್ತರವರೆಗೆ ಮೈಸೂರು ವಿಶ್ವವಿದ್ಯಾನಿಲಯದ ಕುಲಪ ಉಪಕುಲಪತಿಯಾಗಿ ಸೇವೆ ಸಲ್ಲಿಸಿದರು. ಕುವೆಂಪು ಅವರು ಮೈಸೂರು ವಿಶ್ವವಿದ್ಯಾನಿಲಯದ ಉಪಕುಲಪತಿಯಾಗಿ ಸೇವೆ ಸಲ್ಲಿಸಿದರು ಮತ್ತು ಮಾನಸ ಗಂಗೋತ್ರಿಯನ್ನು ಕಟ್ಟಿ ಬೆಳೆಸಿದರು. ತಮ್ಮ ಕೂಸೆ ಎಂಬ ಭಾವನೆಯಿಂದ ಮಾನಸ ಗಂಗೋತ್ರಿಯನ್ನು ಕಟ್ಟಿ ಬೆಳೆಸಿದ್ದಾರೆ ಯಾರು? ಕುವೆಂಪು ಅವರು. ಜೈ ಭಾರತ ನಮ್ಮ ದೇಶ, ನಮ್ಮ ನಾಡಗೀತೆ, ನಾಡಗೀತೆ ಜೈ ಭಾರತ ಜನನಿಯ ತನುಜಾತೆ ಬರೆದವರು ಯಾರೆಂದರೆ ಕುವೆಂಪು ಅವರು. ನಮ್ಮ ರಾಜ್ಯದ ನಾಡಗೀತೆಯನ್ನು ಬರೆದಂಥ ಕವಿ ಯಾರೆಂದರೆ ಕುವೆಂಪು. ಜೈ ಭಾರತ ಜನನಿಯ ತನುಜಾತೆ. ಆಮೇಲೆ ಕೃತಿಗಳು, ಮಹಾಕಾವ್ಯ ಶ್ರೀರಾಮಾಯಣ ದರ್ಶನಂ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಇವರ ಮಹಾಕಾವ್ಯ ಯಾವುದಂದರೆ ಶ್ರೀರಾಮಾಯಣ ದರ್ಶನಂ ಹತ್ತೊಂಬತ್ತು ನೂರ ನಲವತ್ತ್ನಾಲ್ಕರಲ್ಲಿ. ಇದಕ್ಕೆ ಈ ಶ್ರೀರಾಮಾಯಣ ದರ್ಶನಂ ಈ ಮಹಾಕಾವ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಯಾವ ಪ್ರಶಸ್ತಿ ದೊರಕಿದೆ? ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಮತ್ತು ಮ ಕಂಡ ಕಾವ್ಯಗಳಂದರೆ ಚಿತ್ರಾಂಗದ ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ. ಇವರ ಕವನ ಸಂಕಲನಗಳು ಹಲವಾರು ಕವನ ಸಂಕಲನಗಳಿವೆ. ನಾ ಅದರಲ್ಲಿ ಪ್ರಸಿದ್ಧವಾಗಿರುವ ಕವನ ಸಂಕಲನಗಳನ್ನು ಬರೆದಿದ್ದೇನೆ. ಕೊಳಲು ಹತ್ತೊಂಬತ್ತು ನೂರ ಮೂವತ್ತು, ವಾಂಚಜನ್ಯ ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ, ನವಿಲು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕು, ಕಲಾಸುಂದರಿ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕು, ಕಥನ ಕವನಗಳು ಹತ್ತೊಂಬತ್ತು ನೂರ ಮೂವತ್ತೇಳು, ಹೊನ್ನ ಹೊತ್ತಾರ ಹತ್ತೊಂಬತ್ತು ನೂರ ಎಪ್ಪತ್ತಾರು, ಕೊನೆಯದಾಗಿ ತೆನೆ ಮತ್ತು ವಿಶ್ವ ಮಾನವ ಸಂದೇಶ ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ. ಇವು ಇಷ್ಟು ಇವರ ಕವನ ಸಂಕಲನಗಳು. ನೆಕ್ಸ್ಟ್ ಇನ್ನು ಸಂಕಲನಗಳು, ಕಥಾ ಸಂಕಲನ ಸನ್ಯಾಸಿ ಮತ್ತು ಇತರ ಕಥೆಗಳು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ, ನನ್ನ ದೇವರು ಮತ್ತು ಇತರ ಕಥೆಗಳು ಹತ್ತೊಂಬತ್ತು ನೂರ ನಲವತ್ತರಲ್ಲಿ, ಇನ್ನು ಕಾದಂಬರಿಗಳು, ಕುವೆಂಪು ಅವರ ಪ್ರಸಿದ್ಧ ಕಾದಂಬರಿಗಳೆಂದರೆ ಕಾನೂರು ಹೆಗ್ಗಡತಿ ಹತ್ತೊಂಬತ್ತು ನೂರ ಮೂವತ್ತಾರು, ಮಳೆಗಳಲ್ಲಿ ಮಧು ಮದುಮಗಳು ಹತ್ತೊಂಬತ್ತು ನೂರ ಅರವತ್ತೇಳು. ಇನ್ನು ನಾಟಕಗಳು, ಕುವೆಂಪು ಅವರ ಪ್ರಸಿದ್ಧ ನಾಟಕಗಳು ಯಾವೆಂದರೆ ಯಮನ ಸೋಲು ಹತ್ತೊಂಬತ್ತು ನೂರ ಇಪ್ಪತ್ತೆಂಟು, ಜಲಗಾರ ಹತ್ತೊಂಬತ್ತು ನೂರ ಇಪ್ಪತ್ತೆಂಟು, ಬಿರುಗಾಳಿ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ, ವಾಲ್ಮೀಕಿಯ ಭಾಗ್ಯ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ. ಇನ್ನು ಪ್ರಬಂಧ ಮಲೆನಾಡಿನ ಚಿತ್ರಗಳು ಹತ್ತೊಂಬತ್ತು ನೂರ ಮೂವತ್ತ್ಮೂರು, ಇದು ಇವರ ಪ್ರಬಂಧವಾಗಿದೆ. ವಿಮರ್ಶೆ ಕಾವ್ಯ ವ್ಯವಹಾರ ಹತ್ತೊಂಬತ್ತು ನೂರ ನಲವತ್ತಾರು, ತಹೋನಂದನ ಹತ್ತೊಂಬತ್ತು ನೂರ ಐವತ್ತು, ವಿಭೂತಿ ಪೂಜೆ ಹತ್ತೊಂಬತ್ತು ನೂರ ಐವತ್ತ್ಮೂರು. ಇನ್ನು ಆತ್ಮಕತೆ, ಇವರು ಬರೆದಿರುವಂಥ ತಮ್ಮ ಆತ್ಮಕಥೆ ಯಾವುದಂದರೆ ನೆನಪಿನ ದೋಣಿಯಲ್ಲಿ, ಕುವೆಂಪು ಮದುವೆ ಪ್ರಸಂಗ, ಇವು ಪ್ರಸಿದ್ಧವಾದಂಥ ಆತ್ಮಕಥನ ಕತೆ. ಜೀವನ ಚರಿತ್ರೆಗಳು, ಇವರು ಬರೆದಿರುವಂಥ ಪ್ರಸಿದ್ಧ ಜೀವನ ಚರಿತ್ರೆಗಳೆಂದರೆ ಸ್ವಾಮಿ ವಿವೇಕಾನಂದ, ರಾಮಕೃಷ್ಣ ಪರಮಹಂಸ ಮತ್ತು ನೆನಪಿನಲ್ಲಿ ವಿವೇಕಾನಂದ. ಇನ್ನು ಅನುವಾದ ಗುರುವಿನೊಡನೆ ದೇವರೆಡೆಗೆ ಭಾಗ ಒಂದು ಮತ್ತು ಎರಡು ಹತ್ತೊಂಬತ್ತು ನೂರ ಐವತ್ನಾಲ್ಕು, ಕೊಲಂಬಾಯಿಂದ ಆಲ್ಮೋರಕ, ಇವು ಅನುವಾದಗಳನ್ನು ಮಾಡಿದ್ದಾರೆ. ಶಿಶು ಸಾಹಿತ್ಯ ನನ್ನ ಮನೆ ಹತ್ತೊಂಬತ್ತು ನೂರ ನಲವತ್ತಾರು, ಎರಡು ಮೇಘಪುರ ಹತ್ತೊಂಬತ್ತು ನೂರ ನಲವತ್ತೇಳು, ಇವು ಶಿಶು ಸಾಹಿತ್ಯ, ಇವರ ಬರೆದಿರುವಂಥ ಶಿಶು ಸಾಹಿತ್ಯ. ಇನ್ನು ಆಯ್ದು ಸಂಕಲನ ಒಂದು ಕನ್ನಡ ದಿಂಡಿಮ ಹತ್ತೊಂಬತ್ತು ನೂರ ಅರವತ್ತೆಂಟು, ಕಬ್ಬಿಗನ ಕೈಪುಟ್ಟಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು. ಇನ್ನು ಇತರೆ ಜನಪ್ರಿಯ ವಾಲ್ಮೀಕಿ ರಾಯಣ, ಇದೊಂದು ಜನಪ್ರಿಯವಾಗಿದೆ. ಇನ್ನು ನಿಧನ, ಕುವೆಂಪು ಅವರ ನಿಧನ ಯಾವಾಗ ಆಯ್ತಂದರೆ ಕುವೆಂಪು ಅವರು ನವೆಂಬರ್ ಹನ್ನೊಂದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಂದು ಮೈಸೂರಿನಲ್ಲಿ ನಿಧನರಾದರು. ತಮ್ಮ ಹುಟ್ಟೂರು ಹುಟ್ಟೂರಾದಂಥ ಕುಪ್ಪಳಿಯಲ್ಲಿ ಅವರ ಅಂತ್ಯ ಸಂಸ್ಕಾರವನ್ನು ಮಾಡಲಾಯಿತು. ಕುಪ್ಪಳಿಯಲ್ಲಿ ಅವರ ನಿಧ ನಿಧನದ ನಂತರ ಅವರ ಸ್ಮಾರಕವಿದೆ. ಎಲ್ಲಿದೆ? ಕುಪ್ಪಳಿಯಲ್ಲಿ. ಇದು ಕುವೆಂಪು ಅವರ ಕವಿ ಕೃತಿಯ ಪರಿಚಯ, ಕವಿ ಕಾವ್ಯ ಪರಿಚಯ. ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಕೊಡಿ. Thank you, thank you so much.